ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಂಜೆ ಬಂದು ಒಂದು 5:30ಗೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಸಂಜೆ 5 ಗಂಟೆಗೆ ಶುರು ಮಾಡಿದ್ದೇನೆ, 5:30ಗೆ ಶುರು ಮಾಡಿದ್ದೇನೆ ಅಂದ್ಕೊಂಡ್ರೆ ಬೆಳಗ್ಗೆ ಎಲ್ಲ ಕಾಯಿ ಕಿತ್ತು, ಕಾಯಿ ಕಿತ್ತೆ ಅದನ್ನು ಮಾರ್ಕೆಟ್ ಕಳಿಸಿ. ಏನ ಶಮಣ ಓಯ್ ನಾರ ಕಿತ್ತಾಕ್ತಾನೆ ಇವತ್ತು ನಿಂಕ್ಲೈ. ಈ ಗಾಡಿ ಲೋಡ್ ಮಾಡಿಬಿಟ್ಟು ಇನ್ನೊಂದು ಗಾಡಿ ಲೋಡ್ ಮಾಡ್ಬೇಕಂತೆ.
ಕಾಗದ ಒಡಲೆ.
ஒரு ಬಾಕ್ಸ್ ಎತ್ನ ಬಾಕ್ಸಾ ಮುಪ್ಪಿದ ಬಾಕ್ಸಾ ஒரு ಬಾಕ್ಸ್ ஒன்று ಮಾರ ಒಣ್ಣ ಮಾರ ಆಯಿರ ಅಣ್ಣಕ್ಕೆ ಎತ್ನೆ ಆಪುಸ ಎಪ್ಪಡ ಪೋಪ ನಲ್ಲ ನಣ್ಣ ಇರಣ್ಣ ನೀ ನಡ್ಸವಣ್ಣ ಇನ್ನೇನು ಸಮಾಚಾರ? ಕಾಯಿ ಕಿತ್ತೆ ಅದನ್ನು ಮಾರ್ಕೆಟ್ ಕಳಿಸಿ ತೋಟಕ್ಕೆಲ್ಲ ನೀರು ಹಾಯಿಸಿ ಹೋಗೋ ಸಕ್ನೆ ನನಗೆ ಬಿಡುವೇ ಇಲ್ಲ ಇವತ್ತು ಆಲ್ಮೋಸ್ಟು. ಇವಾಗ ಸ್ವಲ್ಪ ಹತ್ರಲ್ಲಿ ತೋಟಕ್ಕೆ ಬಂದೆ. ತೋಟಕ್ಕೆ ಬಂದು ನೆಕ್ಸ್ಟು ಪಾರಮೂಲ್ನೆಲ್ಲ ಕೊಯ್ದು ಮಿಷಿನ್ಗೆ ಹಾಕಿ ಮತ್ತು ಇಷ್ಟೆಲ್ಲ ಕೆಲಸ ಮಾಡೋ ತಕ್ಕನೆ ಇಷ್ಟೊತ್ತಾಗೋಯ್ತು. ಅದಕ್ಕೋಸ್ಕರ ವ್ಲಾಗ್ನ ಇವತ್ತು ಶುರು ಮಾಡೋಕ್ಕೆ ಆಗಲಿಲ್ಲ. ಓಕೆ, ಇವತ್ತು ಒಂಥರ ವ್ಲಾಗ್ ಮಾಡೋಕ್ಕೂ ಕೂಡ ಮೂಡೇ ಇರಲಿಲ್ಲ, ಯಾಕೋ ಅನ್ನೋದು ಗೊತ್ತಿಲ್ಲ. ಒಂದೊಂದು ಟೈಮ್ ಈ ರೀತಿ ಆಗ್ಬಿಡುತ್ತೆ ಕಣ್ರಿ ನನಗೆಲ್ಲ, ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಅಷ್ಟೇ. ಅಯ್ಯೋ ಯಾವನ್ ಮಾಡ್ತಾನೆ ಹೋಗಪ್ಪ ಇವತ್ತು ವ್ಲಾಗ್ಸು, ಇನ್ನು ಯಾವಾಗ ನಾಳೆ ಯಾವಾಗ ಮಾಡ್ಕೊಳೋಣ ಅಂತ ಸ್ವಲ್ಪ ಇನ್ ಮಾಡ್ತೀವಿ. ಆದರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸು ಜ್ಞಾನ ಬರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದಿನ ವೀಡಿಯೋ ಮಾಡಿಲ್ಲ ಅಂದರೆ ಒಂದಷ್ಟು ಕಮೆಂಟ್ಗಳು ಬರುತ್ತೆ, ಯಾಕೆ ಇವತ್ತು ವೀಡಿಯೋ ಮಾಡಲಿಲ್ಲ ಬ್ರದರ್, ಯಾಕೆ ಇವತ್ತು ವೀಡಿಯೋ ಮಾಡಿಲ್ಲ ವೆಂಕಟೇಶ್, ಈ ರೀತಿಯಾಗಿ ಒಂದು ಕಮೆಂಟ್ಗಳು ಬರುತ್ತೆ. ಓಕೆ, ಅವರ ಒಂದು ಪ್ರೀತಿಗೋಸ್ಕರ ಆದರೂ, ನಮ್ಮ ಸಬ್ಸ್ಕ್ರೈಬರ್ಸ್ ಪ್ರೀತಿಗೋಸ್ಕರ ಆದರೂ ನಾವು ವೀಡಿಯೋ ಮಾಡಲೇಬೇಕು. ಓಕೆ, ಇವಾಗ ಏನಪ್ಪ ಕೆಲಸ ಅಂತ ಹೇಳಿದ್ರೆ ಸೌದೆ ಇಲ್ಲ, ನೀರು ಕಾಯಿಸ್ಕೋಬೇಕು. ನೀರು ಕಾಯಿಸೋದಕ್ಕೆ ಸೌದೆ ಮನೆ ಎತ್ಕೊಂಡೋಗಿದ್ದು ಖಾಲಿ ಆಗೋಯ್ತು. ಅದಕ್ಕೋಸ್ಕರ ಇವಾಗ ಸೌದೆ ಎತ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಸೌದೆ ಎತ್ಕೊತ ಹಾಗೆ ಒಂದು ವೀಡಿಯೋ ಕೂಡ ಮಾಡೋಣ, ಸೌದೆ ಎತ್ಕೊಂಡು ಬರೋಣ. ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಅಂತ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವೀಡಿಯೋಸ್ನ ನೋಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿರಿ. ಎಷ್ಟೋ ಸರಿ ಕೇಳ್ಕೊತೀವಿ, ಆದರೆ ನೋಡೋರು ಯಾರು ಕೂಡ ಲೈಕೇ ಮಾಡೋದಿಲ್ಲ. ಪ್ಲೀಸ್ ಲೈಕ್ ಮಾಡಿರಿ. ಓಕೆ, ಬನ್ನಿ ಇವಾಗ ಹೋಗಿ ಸೌದೆನ ಎತ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಸೌದೆ ಎತ್ಕೊಬರೋಕ್ಕೆ ಬಂದಿದ್ದೀನಿ. ನನ್ನ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಇದೆ ಸೌದೆ, ಇದನ್ನು ಬಂದು ಮುರ್ಕೋಬೇಕು. ಮುರ್ಕೊಂಡು ಈ ಕಡೆ ಹಗ್ಗ ಇರಲಿಲ್ಲ, ಅದಕ್ಕೆ ಡ್ರಿಪ್ ವೈರ್ ಎತ್ಕೊಂಡು ಬಂದಿದ್ದೀನಿ. ಇವಾಗ ಒಂದಷ್ಟು ಕೊಯ್ಕೊಂಡು ಎತ್ಕೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಮುರಿದು ಮುರಿದು ಹೊರೆ ಕಟ್ಕೋಬೇಕಿಲ್ಲಿ. ಈ ಕಡೆ ನೋಡ್ರಿ, ನಮ್ಮ ತೋಟ ಕಡೆ ಒಂಥರ ವಾತಾವರಣ, ಈ ಕಡೆನೇ ಒಂಥರ ಚೆನ್ನಾಗಿದೆ ನೇಚರ್ ಅಲ್ವಾ. ಈ ಕಡೆ ಎಲ್ಲ ಬಂದು ಗುಲಾಬಿ ತೋಟ ಇದೆ, ಮೆರಬ್ಬಲ್.
ಫ್ರೆಂಡ್ಸ್, ಸೌದೆ ಎತ್ಕೊಂಬಂತು ನಮ್ಮ ಗಾಡಿ. ಇವಾಗ ಎತ್ಕೊಂಬಂದು ಇಲ್ಲಿ ಹಾಕಿದ್ದೀನಿ. ನಮ್ಮ ಮನೆ ಕಡೆ ಹೋಗುವಾಗ ಈ ಸೌದೆ ಹೊರೆನ ಎತ್ಕೊಂಡು ಹೋಗಬೇಕು. ಅಂದರೆ ಇಷ್ಟಿಷ್ಟೇ ಕಟ್ಕೊಂಡು ಹೋಗ್ತಾ ಇರ್ತೀವಿ, ಒಂದೇ ಸರಿ ಕಟ್ಕೊಂಡು ಹೋಗೋಗಲ್ಲ, ಇಷ್ಟಿಷ್ಟು ಕಟ್ಕೊಂಡು ಹೋಗ್ತೀವಿ. ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ, ಎಲ್ಲ ಬ್ಯಾಟಿಂಗ್ ಮಾಡ್ತಾ, ಅಬ್ಬಾ ನಮ್ಮ ಕುರಿಗಳೆಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಮೇವು ಹಾಕಿದ್ದೀನಿ, ತಿಂತಾ ಇದ್ದಾರೆ ಆಲ್ರೆಡಿ. ಹಾಗೆ ನಮ್ಮ ಗೊಬ್ಬರದ ಮೇಲೆ ಟಾರ್ಪಲ್ಲು ಕೂಡ ಹಾಕಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಈ ರೀತಿಯಾಗಿ ಟಾರ್ಪಲ್ ಏನಕ್ಕಪ್ಪ ಹಾಕಿದ್ದೀನಿ ಅಂದರೆ, ಇವತ್ತು ಯಾಕೋ ಗೊತ್ತಿಲ್ಲ, ಕ್ಲೈಮೇಟೇ ಒಂಥರ, ವೆದರ್ ಒಂಥರ ಚೇಂಜ್ ಆಗ್ಬಿಟ್ಟೈತೆ, ವಾತಾವರಣನೇ ಚೇಂಜ್ ಆಗ್ಬಿಟ್ಟೈತೆ. ಇನ್ನು ಮಳೆ ಬಂದರೆ ಈ ಗೊಬ್ಬರ ನೀರು ಕುಡ್ದೈತೆ ಅಂದರೆ ನಾಳೆ ಬಂದು ತೋಟಕ್ಕೆ ಗೊಬ್ಬರ ಹಾಕಬೇಕು, ಅದು ಬೇಸನ್ಗಳಲ್ಲಿ ಹೊರ್ಬೇಕಾಗುತ್ತೆ. ಹಾಗಾಗಿ ಮಳೆ ಏನಾನ ಬಿದ್ದಿದೆ, ನೀರು ಚೆನ್ನಾಗಿ ಕುಡ್ದಿದೆ ಅಂದರೆ ಹೊರಕ್ಕೆ ಸಿಕ್ಕಾಪಟ್ಟೆ ತೂಕ ಆಗುತ್ತೆ. ಅದಕ್ಕೆ ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಟಾರ್ಪಲ್ ಹಾಕ್ಬಿಟ್ಟಿದ್ದೀವಿ. ಇನ್ನು ಮೊದಲೇ ಅದು ಸಗಣಿ, ಅದ್ರ ಜೊತೆಗೆ ಮಳೆ ನೀರು ಬೇರೆ ಕುಡಿದ್ಬಿಟ್ರೆ ಇನ್ನೂ ವೈಟ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಟಾರ್ಪಲ್ ಹಾಕಿದ್ದೀನಿ. ನನ್ನ ಪುಣ್ಯಕ್ಕೆ ನಾಳೆ ನಾಳಿದ್ದು ಮಳೆ ಇಲ್ಲ ಅಂದರೆ ಸಾಕು ಆಲ್ಮೋಸ್ಟು. ಆಮೇಲೆ ಎಲ್ಲನ ಬಿದ್ಕೊಂಡ್ಲಿ. ಯಾಕಂತ ಹೇಳಿದ್ರೆ ನಮ್ಮ ತೋಟ ನೋಡಿದಿರಲ್ಲ, ಮೊದಲೇ ಟಿಲ್ಲರ್ ಓಡಿಸಿದ್ದೀನಿ, ಹುಳು ಐತೆ. ಟಿಲ್ಲರ್ ಓಡಿಸ್ದಂಗಿಂದ ಈ ಕಡೆ ಮಳೆನೇ ಇಲ್ಲ ಆಲ್ಮೋಸ್ಟು. ಇನ್ನೇನಾನ ಮಳೆ ಬಿದ್ದಿದೆ ಅಂದರೆ ಕಾಲುಗಳು ಒಂದೊಂದು ಅರ್ಧ ಅರ್ಧ ಅಡಿ ಒಳಗಡೆ ಹೋಗುತ್ತೆ, ಓಡಾಡೋಕ್ಕಾಗೋದಿಲ್ಲ. ನನ್ನ ಪುಣ್ಯಕ್ಕೆ ಇವು ನಾಳೆ ನಾಳಿದ್ದು 2 ದಿನ ಮಳೆ ಇಲ್ಲ ಅಂದರೆ ಸಾಕು, ಗೊಬ್ಬರ ಹಾಕಿದ್ಮೇಲೆ ಆಮೇಲೆ ಎಷ್ಟಾದರೂ ಓಡ್ಕೊಂಡ್ಲಿ ಮಳೆ, ನನಗೇನು ದಿಗ್ಲಿಲ್ಲ. ಓಕೆ, ಈ ರೀತಿಯಾಗಿ ಟರ್ಪಲ್ ಹಚ್ಚಿದ್ದೀನಿ. ಆವಾಗಲೇ ಮೇವು ಕೊಯ್ದಿದ್ದು ಈ ರೀತಿಯಾಗಿದೆ. ಇಲ್ಲೆಲ್ಲ ಮೇವು ಕೊಯ್ಕೊ ಬಂದು ಚಾಪ್ಟರ್ ಹಾಕಿ ಬಿಟ್ಬಿಟ್ಟಿದ್ದೀವಿ. ಯಾಕಂದರೆ ನಾಳೆ ಬಂದು ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ ಕಣ್ರಿ. ನಾಳೆ ಬಂದು ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ. ಯಾಕಂತ ಹೇಳಿದ್ರೆ ಈ ಕಡೆ ಗೊಬ್ಬರ ಹಾಕಬೇಕು, ಆ ಕಡೆ ಕುರಿಗಳು ಮೇವು ನೋಡೋಕ್ಕಾಗೋದಿಲ್ಲ, ಆ ಬಿಸಿನಲ್ಲೇ ಇದ್ದೋಗ್ತೀವಿ. ಅದಕ್ಕೋಸ್ಕರ ನಾಳೆಗೆ ಎಷ್ಟು ಬೇಕೋ ಅಷ್ಟು ಮೇವು ನಾವು ಮೊದಲೇ ಕಟ್ ಮಾಡಿ ಇಕ್ಬಿಟ್ಟಿದ್ದೀನಿ, ಇನ್ನೇನು ಕೂಡ ತೊಂದರೆ ಇಲ್ಲ. ಯಾಕೋ ಜಿಮ್ಮಿ, ಜಿಮ್ಮಿಲಿ ಓಯ್ ಯಾಕ ಯಾಕೋ ನಮ್ಮ ಜಿಮ್ಮಿ ಮಲ್ಕೊಬಿಟ್ಟಿದ್ದಾನೆ ಪಾಪ. ಓಡಾಡಿ ಓಡಾಡಿ ಹಲ್ದು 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 ಸುಸ್ತಾಗಿ ಮಲ್ಕೊಬಿಟ್ಟಾನೆ. ಅಲ್ಲೇನಾ ಜಿಮ್ಮಿ? ಓಯ್ ನನ್ನ ಮಗನೇ, ಬಾಲೆಲ್ಲ ಅಲ್ಲಾಡ್ಸು. ಅವನೇ ಪರವಾಗಿಲ್ಲ, ಇನ್ನೊಬ್ಬ ಜಿಮ್ಮಿ ಇಲ್ಲದ್ ನಾವು ಅವನೇ ಪರವಾಗಿಲ್ಲ, ಬಾಲ ಅಲ್ಲಾಡಿಸ್ತಾನೆ, ಎಲ್ಲೋ ಓಡೋಗ್ಬಿಟ್ಟಾನ ಅವನು. ಓಕೆ ಫ್ರೆಂಡ್ಸ್, ಏನಂದರೆ ಇವತ್ತು ವಿಡಿಯೋ ಮಾಡೋಕ್ಕೆ ಮೂಡು ಇಲ್ಲ, ನನ್ನ ಕೈಯಲ್ಲಿ ಆಗ್ತಾನೂ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಕಣ್ಣುಗಳೆಲ್ಲ ಉರಿತಾವೆ, ಹೀಟ್ ಜಾಸ್ತಿ ಆಗಿ ನನಗೆ ಕಣ್ಣುಗಳೆಲ್ಲ ಸಿಕ್ಕಾಪಟ್ಟೆ ಒಂದು ಉರಿತಾ ಇದೆ, ಕ್ಯಾಮ್ರಾ ನೋಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ಹಾಗಾಗಿ ಇವತ್ತು ವೀಡಿಯೋಸ್ನ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ನಾಳೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನಾಳೆನೂ ಭವಿಷ್ಯ ಆಗಂಗಿಲ್ಲ ಅನಿಸುತ್ತೆ, ಯಾಕಂತ ಹೇಳಿದ್ರೆ ಗೊಬ್ಬರ ಹಾಕಬೇಕು, ಹಾಗೂ ಒಂದು ಬಿಸಿನಲ್ಲಿ ಇರ್ತೀವಿ. ಆದಷ್ಟು ಟ್ರೈ ಮಾಡ್ತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ, ಸಣ್ಣ ಸಣ್ಣದಾಗಿ ವೀಡಿಯೋ ಮಾಡ್ತೀನಿ, ನಿಮ್ಮ ಮುಂದೆ ತಗೊಬರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೇನು ಸಂಜೆ ಆಗ್ತಾ ಬಂತು, ನಾನು ಕೂಡ ಮನೆ ಕಡೆ ಹೊರಡಬೇಕು. ಆಲ್ಮೋಸ್ಟ್ 2 ದಿನದಿಂದ ಸಿಕ್ಕಾಪಟ್ಟೆ ಒಂದು ವರ್ಕು, ಇನ್ನೂ 2 ದಿನ ಸಿಕ್ಕಾಪಟ್ಟೆ ವರ್ಕು, ಅದಾದಮೇಲೆ ಸ್ವಲ್ಪ ಫ್ರೀ ಆಗ್ತೀವಿ. ಆವಾಗ ಹೆಂಗೆ ಬೇಕಾದ್ರೂ ನಾವು ವೀಡಿಯೋಸ್ನ ಆರಾಮಾಗಿ ಮಾಡ್ಬೋದು ಅಲ್ವಾ? ಓಕೆ ಫ್ರೆಂಡ್ಸ್, ಇನ್ನೇನು ಸಂಜೆ ಆಗ್ತಾ ಬಂತ, ಮನೆ ಕಡೆ ಓಡೋಣ. ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಇದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬರುತ್ತೆ ಅದನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕೊಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.